ಕಳಂಜದಲ್ಲಿ ಗಾಂಧಿ ಗ್ರಾಮ ಪುರಸ್ಕಾರ ಈಗ ಕಳಂಜಕ್ಕೆ ಬಂದಿರುವಂಥದ್ದು.
ಹೌದೌದು.
ಎಸ್, ಇದರ ಬಗ್ಗೆ ಮಾತಾಡಿ ಸರ್.
ಈಗ ಅದು ಅಧಿಕೃತ ಘೋಷಣೆ ಆಗಲಿಲ್ಲ ಅಂತ ಹೇಳ್ತಿದ್ದಾರೆ.
ಹಾಂ ಹಾಂ
ಆದರೆ KALANJA ಗ್ರಾಮ ಇಲ್ಲಿಂದ ನಮ್ಮ ಜಿಲ್ಲೆಯಿಂದ ಆಯ್ಕೆಯಾಗಿದೆ.
ಹಾಂ
ಯಾಕೆಂದರೆ ಈ ಪ್ರತಿ ವರ್ಷ ಗಾಂಧಿ ಏನು ಜಯಂತಿಯ ಸಂದರ್ಭದಲ್ಲಿ ಗಾಂಧಿ ಗ್ರಾಮ ಪುರಸ್ಕಾರದ ಘೋಷಣೆ ಆಗ್ತದೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಹಾಗೆ ಈ ಸರ್ತಿಯ ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ಸುಮಾರು ಐದು ಪಂಚಾಯತ್ಗಳ ಹೆಸರು ಪರಿಗಣನೆಯಲ್ಲಿತ್ತು ನಮ್ಮ ತಾಲೂಕಿನ ಪಂಚಾಯತ್ಗಳಲ್ಲಿ.
ಹೌದು.
ಅಲ್ಲಿ ಅದರಲ್ಲಿ ಸಂಪಾಜೆ ಮತ್ತು KALANJA ಈ ಎರಡರ ನಡುವೆ ಭಾರಿ ಪೈಪೋಟಿತ್ತು.
ಹ್ಞೂ
ಅಂಕಗಳ ಪೈಪೋಟಿ ಬರ್ತದೆ ಅದರಲ್ಲಿ.
ಹ್ಞೂ ಹ್ಞೂ
ಬೇರೆ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟ ಅಂಕಗಳನ್ನು ಹಾಕ್ತಾರೆ. ಆ ಅಂಕದ ಆಧಾರದಲ್ಲಿ ಯಾವುದಕ್ಕೆ ಸ್ವಲ್ಪ ಹೆಚ್ಚು ಬಂತು ಅವರನ್ನು ಆಯ್ಕೆ ಮಾಡುವಂಥದ್ದು.
ಹಾಂ ಹೌದು.
ಹಾಗೆ ಈ ಸರ್ತಿ ಸಂಪಾಜೆ ಮತ್ತು ಕಳಂಜದ ಎರಡು ಪಂಚಾಯತ್ಗಳ ಹೆಸರು ಪರಿಗಣನೆಯಲ್ಲಿತ್ತು.
ಹಾಂ
ಅದರಲ್ಲಿ KALANJA ಗ್ರಾಮ ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ಆಯ್ಕೆ ಆಯ್ಕೆಯಾಗಿತ್ತು.
ಹಾಂ
ಅಲ್ಲಿ ಪಂಚಾಯತ್ನವರನ್ನು ಸಂಪರ್ಕ ಮಾಡಲಿಕ್ಕೆ ಹೇಳಿದ್ದೇವೆ. ಆಗಲೇ ಅವಾಗ ಕೇಳುವಾಗ ಅವರಿಗೆ ಆ ಸೋಮವಾರಕ್ಕೆ ಆದಿತ್ಯವಾರ ದಿವಸಕ್ಕೆ ಇದು ಆಯ್ಕೆ ಆಗಿತ್ತು, ಆಯ್ಕೆಯಾಗಿ ಶಿಫಾರಸಾಗಿತ್ತು.
ಯಾ ಹಾಂ
ನಮ್ಮ ಈವರವರು ಕೂಡ ಅದನ್ನು ದೃಢಪಡಿಸಿದರು, ಅದು KALANJA ಗ್ರಾಮಕ್ಕೆ ಅಂತೇಳಿ ಆಯ್ಕೆ ಆಗಿದೆ ಅಂತೇಳಿ ಹೇಳಿದರು.
ಓಕೆ.
ಆದರೆ ಇವತ್ತು ಅವರನ್ನು ಕೇಳುವಾಗ ಪಂಚಾಯತ್ಗೆ ಇನ್ನೂ ಏನು ಮಾಹಿತಿ ಬಂದಿಲ್ಲ ಅನ್ನುವಂಥ ಮಾಹಿತಿ ಬಂತು.
ಹಾಂ, ಅದಕ್ಕೆ ಅದರ ಬಗ್ಗೆ ನಾವು ಅಧ್ಯಕ್ಷರ ಜೊತೆ ಮಾತಾಡ್ಸೋಣ ಸರ್.
ಹಾಂ,
ಬಾಲಕೃಷ್ಣ ಬೇರಿಕೆ ಅವರು ನಮಗೆ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಸರ್ ನಮಸ್ತೆ. ನಮಸ್ತೆ sir. Hello hello hello, ಕೇಳಿಸ್ತಾ ಇಲ್ಲ? ಹಲೋ, ಇಲ್ಲ, ಕನೆಕ್ಟ್ ಏನಾಗಿದೆ ಗೊತ್ತಾಗ್ತಾ ಇಲ್ಲ, ಕೇಳಿಸ್ತಾ ಇಲ್ಲ, ಅವರು ಮಾತಾಡ್ಸೋದು ಕೇಳಿಸ್ತಾ ಇಲ್ಲ.
ಹಲೋ, ಕೇಳ್ತಾ ಇದೆಯಾ ಬಾಲಕೃಷ್ಣ?
ಹಲೋ,
ಹಲೋ ಬಾಲಕೃಷ್ಣ,
ಹಾ ಹೇಳಿ.
ಹಾಂ
ಕೇಳ್ತಾ ಇದೆಯಾ?
ಹಾ ಸಿಗ್ತಾ ಸಿಗ್ತಾ ಹೇಳಿ ಹೇಳಿ.
ಹಾಂ ಸರಿ, ನಾವು ತುಂಬ ಹೊತ್ತು ನಿಮ್ಮನ್ನು ಕೇಳಿ ಕಾಯ್ದು ಕಾದ್ವಿ, ನಿಮಗೆ ಕೇಳ್ತಾ ಇರಲಿಲ್ಲ.
ಹಾ ಏನು ಸರ್?
ಈಗ ನೀವು KALANJA ಗ್ರಾಮ ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ಆಯ್ಕೆ ಆಗಿದೆ, ನಿಮಗೆ ಅಭಿನಂದನೆಗಳು.
ಹಾ ಹಾ ಸರಿ sir, thank you thank you.
ಒಂದು ಸುದ್ದಿ ಕೇಳಿದ್ರೆ ನಿಮಗೆ ಅದರ ಬಗ್ಗೆ ಏನೂ ಅಧಿಕೃತ ಮಾಹಿತಿ ಬಂದಿಲ್ಲ ಅನ್ನುವಂಥ ಸುದ್ದಿ ಕೇಳಿದೆ, ಹೌದಾ?
ಅದು ಹೌದು ಸರ್, ನನಗೆ ಸರ್ಕಾರ ಸರ್ಕಾರದ ಏನು ಮಾಹಿತಿ ಬರಲಿಲ್ಲ.
ಹಾಂ
ಹಾಗೆ ನಾವು ಈಗ ಜಿಲ್ಲಾ ಪಂಚಾಯತಲ್ಲಿ ಆಯ್ತು ಅಂತ ಹೇಳಿದ್ರು, ಸರ್ಕಾರ ಏನು ಮಾಹಿತಿ ಕೊಡಲಿಲ್ಲ, ಸರ್ಕಾರ ಕಳಿಸಲಿಲ್ಲ.
ಹಾಂ, ಆದರೆ ಸುದ್ದಿ ಪತ್ರಿಕೆಯಲ್ಲಿ ಬಂತು.
ಹೌದು, ಸುದ್ದಿ ಪತ್ರಿಕೆಯಲ್ಲಿ ಬಂತು.
ಹಾಂ, ಇವತ್ತು ಈಗ ಈಗ ಯಾಕೆ ಬರಲಿಲ್ಲಂತೆ ಅದು?
ಹಾಗೆ
ಈಗ ಇವತ್ತು ಅಲ್ವಾ?
ಹೌದು, ಇವತ್ತು ಇದ್ದದ್ದು, ಇವತ್ತು ಮಾಲಯ ಅಮಾವಾಸ್ಯೆ ಅಂತ ಹೇಳಿ ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ಹೇಳಿದ್ರು ಸರ್.
ಏನಂತ
ಮಾಲಯ ಅಮಾವಾಸ್ಯೆ ಇವತ್ತು ಬೇಡ ಅಂತ ಏನೋ ಇದು ಚೇಂಜ್ ಪೋಸ್ಟ್ ಮಾಡಿದ್ದಾರೆ ಅದನ್ನು.
ಹಾಗೇನು ಹಾಗೆ ಕ್ರಮ ಉಂಟಾ ಸರ್ಕಾರಿ ಕಾರ್ಯಕ್ರಮದಲ್ಲಿ?
ಹೌದು, ಆಮೇಲೆ ಸರ್ಕಲ್ ಆದ ಮೇಲೆ ಅದು ಮಾಡ್ಬೇಕಿತ್ತು, ಮಾಡ್ಲಿಲ್ಲ ಅವರು.
ಹೌದಾ?
ಹಾ
ಈಗ KALANJA ಗ್ರಾಮಕ್ಕೆ ಇದು ಪ್ರಥಮ ಬಾರಿ ಬರೋದಲ್ಲ, ಇದಕ್ಕೆ ಹಿಂದೆ ಕೂಡ ಬಂದಿತ್ತಲ್ಲ?
ಬಂದಿತ್ತು ಬಂದಿತ್ತು.
ಬಂದಿತ್ತು. ಆ ಸಂದರ್ಭದಲ್ಲಿ ಎರಡನೇ ತಾರೀಕಿಗೆ ಪ್ರಶಸ್ತಿ ಪ್ರದಾನ ನಡೆದಿದೆ.
ಅದು ಅದು ಕೂಡ ಅದು ಕೊರೋನಾ ಹೊತ್ತಿಗೆ ಬ ಅದು ಕೊರೋನಾ ಟೈಮಲ್ಲಿ ಬಂದದ್ದು.
ಹಾಂ
ಆಮೇಲೆ ಮತ್ತೆ ನಾವು ನಮ್ಮ ಆಡಳಿತ ಬಂದಲ್ಲಿ ಇಪ್ಪತ್ತೆರಡರಲ್ಲಿ ನಾವು ವಾಪಸ್ ಅಲ್ಲಿ ಬರ್ಲಿಕ್ಕೆ ಹೇಳಿದ್ರು, ಬೆಂಗಳೂರಿಗೆ ಹೋದೆ ಹೋದೆವು.
ಹ್ಞೂ ಹ್ಞೂ
ಅಲ್ಲಿ ಬೆಂಗಳೂರು ಹೋದಾಗ ಅಲ್ಲಿ ಕೂಡ ನಮ್ಮನ್ನು ಕರೀಲಿಲ್ಲ, ಮತ್ತೆ ನಮಗೆ ಸಿಕ್ಲಿಲ್ಲ ಅದರಲ್ಲಿ ಕೂಡ.
ಹ್ಞೂ ಹ್ಞೂ
ಹಲೋ,
ಹಾಂ, ಕೇಳ್ತಾ ಇದೆ, ಹೇಳಿ.
ಹಾಂ, ಕೇಳ್ತದೆ ಹೇಳಿ.
ಹಾ ಅದೇ ಮತ್ತೆ ಅದರಲ್ಲಿ ಕೂಡ ಸಿಕ್ಲಿಲ್ಲ ನಮಗೆ. ಒಂದು ಸೀಲ್ಡ್ ಒಂದು ತಾಲೂಕು ಪಂಚಾಯತಿ ಕಳಿಸಿಕೊಟ್ಟಿದ್ದಾರೆ ಅಷ್ಟೇ, ಬೇರೆ ಬೇರೆ ಏನು ಬರ್ಲಿಲ್ಲ ಅದರಲ್ಲಿ.
ಅದಕ್ಕೆ ಅನುದಾನಗಳು ಬರುವಂಥದ್ದಿದೆ, ಅದು ಎಷ್ಟು ಲಕ್ಷ ಬರೋದು?
ಹಾ, ಅದು ಇದೆ, ಬರ್ಲಿಲ್ಲ ಸರ್. ಈ ಸತಿ ಐದು ಲಕ್ಷ ಅಂತ ಹೇಳ್ತಾರೆ, ಅದು ಅದೇ ಗೊತ್ತಾಗ್ತಿಲ್ಲ ಸರ್.
ಹಾಂ, ಈಗ ಹಿಂದಿನ ಬಾರಿಯ ಐದು ಲಕ್ಷ ಕೂಡ ಬರಲಿಲ್ಲ.
ಇಲ್ಲ ಇಲ್ಲ, ಬರ್ಲಿಲ್ಲ ಬರ್ಲಿಲ್ಲ. ಐದು ಲಕ್ಷ ಹೋಗಿ ಅದೇ ಇಲ್ಲ ಇಲ್ಲ, ಐದು ಲಕ್ಷ ಅಂತ ಹೇಳಿ ಎರಡು ಲಕ್ಷ ಅಂತ ಕೊಡ್ತೇನೆ ಅಂತ ಹೇಳಿದ್ರು, ಅದು ಕೂಡ ಬರ್ಲಿಲ್ಲ ನಮಗೆ.
ಹಾಂ, ಈ ಬಾರಿಯ ಅಧಿಕೃತ ಘೋಷಣೆ ಇನ್ನೂ ಆಗಲಿಲ್ಲ. ಹಾಂ, ಆದರೆ ಇನ್ನು ಮುಂದಕ್ಕೆ ಕೂಡ ಈಗ ಘೋಷಣೆ ಮಾಡ್ಯಾರು, ಯಾವ ಯಾವ ಅವರ ಕಷ್ಟದಲ್ಲಿ ಅವರಿದ್ದಾರೋ ಏನೋ ಅಲ್ಲ.
ಹೌದು, ಮಾಡ್ಯಾರು ಮಾಡ್ಯಾರು. ಹೌದು ಹೌದು ಹೌದು.
ಆಗಲಿ, ನಿಮ್ಮ ಪಂಚಾಯತಿಗೆ ಈಗ ಪ್ರಶಸ್ತಿ ಪುರಸ್ಕಾರ ನಿಗ ಕಂಜಿ ಖಂಡಿತ ಖಚಿತವಾಗಿ ಬಂದಿದೆ.
ಹಾ
ಆದರೆ ಇಲ್ಲಿಂದ ಶಿಫಾರಸಾಗಿ ಹೋಗಿದೆ, ಈಗ ಬಂದೇ ಬರ್ತದೆ.
ಹಾ ಇಲ್ಲಿನ ಶಿಫಾರಸು ಹೋಗಿದೆ.
ಅದಕ್ಕೆ ಅದಕ್ಕಾಗಿ ನಿಮಗೆ ಅಭಿನಂದನೆಗಳು.
ಹೌದು ಹೌದು, ಜಿಲ್ಲಾ ಪಂಚಾಯತ್ ಹೋಗಿದೆ ಹೋಗಿದೆ ಹೋಗಿದೆ.
ಎಸ್, ಧನ್ಯವಾದಗಳು ಸರ್.
ಯಾವುದು?
ಗಿರಿನಿವಾಸ ನರ್ಸರಿ, ಚಂದಳಿಕೆ, ವಿಟ್ಲ. ನಮ್ಮಲ್ಲಿ ಶತಮಂಗಳ, ರತ್ನಗಿರಿ ಇಂಟರ್ಸಿ, ಮೋಹಿತ್ ನಗರ, ಸುಮಂಗಲ, ವಿಟ್ಲ, ಅಡಿಕೆ, ಸೈಗಾನ್, ಸ್ವರ್ಣಮಂಗಲ, ಇಂಟರ್ಸಿ ಮಂಗಳ, ಮಂಗಳ, ಕುಬ್ಜ ತಳಿ, ಗೇರು ಗಿಡ, ಕಾಡುಮೆಣಸಿನ ಗಿಡ ಹಾಗೂ ಇತರ ಎಲ್ಲಾ ಜಾತಿಯ ಹಣ್ಣಿನ ಗಿಡಗಳು ಲಭ್ಯ. ಇದರೊಂದಿಗೆ ತೆಂಗಿನ ಗಿಡಗಳಾದ C G D, C O D, D into D, M Y D, K G T, W C T ಲಭ್ಯ. ರೈತರೇ ಗಮನಿಸಿ, ನಮ್ಮಲ್ಲಿ ಪ್ರಾಯೋಗಿಕ ಕೃಷಿಯ ಬಳಿಕವೇ ಗಿಡಗಳ ಮಾರಾಟ ಮಾಡಲಾಗುತ್ತದೆ. ಬೆಳೆ ವೈವಿಧ್ಯಕರಣ ಹಾಗೂ ನರ್ಸರಿ ವಿಭಾಗದಲ್ಲಿ ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪಡೆದ ಹೆಮ್ಮೆ ನಮ್ಮದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Chandrashekara K G, Girinivasa nursery, Chandalike, Vitla. Mobile number nine four eight one three nine one zero double eight, double eight six one six zero three zero double eight.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ?
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ G L Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.